ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ, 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 ಧಿಕ್ಕಾರ.
भारत माता की, भारत माता की, बीजेपी पार्टी की, बीजेपी पार्टी की. ಧಿಕ್ಕಾರವೋ ಧಿಕ್ಕಾರ,
ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರವೋ ಧಿಕ್ಕಾರ.
ಸರ್ಕಾರದಿಂದ ಬರ್ತಕ್ಕಂಥ ಹಿಂದುಳಿದ ವರ್ಗಗಳಿಗೆ ನೀಡಲಾಗುವ ಅನುದಾನದಲ್ಲಿ, ನಿಗಮ ಮಂಡಳಿಗಳ ಅನುದಾನದಲ್ಲಿ ಬಹಳ ತಾರತಮ್ಯ ಆಗ್ತಾಯಿದೆ. ಅವರಿಗೆ ಬರ್ತಕ್ಕಂಥ
ಬೇಕೇ ಬೇಕು. ಬೇಕು. ಬೇಕೇ ಬೇಕು. भारत माता की जय। भारत माता की जय। नरेंद्र मोदी जी की जय। नरेंद्र मोदी जी की जय। बीजेपी पार्टी की जय। बीजेपी पार्टी की जय। ಧಿಕ್ಕಾರ, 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 ಧಿಕ್ಕಾರ. ಒಬಿಸಿ ಅಭಿವೃದ್ಧಿ ನಿಗಮಗಳಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ.
ಈಗಾಗಲೇ ಅಧಿಕಾರಕ್ಕೆ ಬಂದು ಸುಮಾರು 1.5 ವರ್ಷ ಆಗಿದೆ. ಇದುವರೆಗೂ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ಳದೆ ಕೇವಲ ಬೋಗಸ್ ಏನು ಇವತ್ತಿನ ದಿವಸ ಐದು ಗ್ಯಾರಂಟಿಗಳನ್ನ ಕೊಟ್ಟು ಅದನ್ನ ಜನರಿಗೆ ತಲುಪಿಸ್ತಕ್ಕಂಥ ಕೆಲಸನೂ ಮಾಡದೆ ಕೇವಲ ಸುಳ್ಳುಗಳ ಭರವಸೆಯ ಮೇಲೆಗೆ ಇವತ್ತಿನ ದಿವಸ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇದುವರೆಗೂ ಯಾವುದೇ ಅನುದಾನಗಳನ್ನ ಕೊಡದೆ ಜನಸಾಮಾನ್ಯರಿಗೆ ಕೇವಲ ಮಂಕುಬೂದಿಯನ್ನ ಹರ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಏನು ನಿಗಮ ಮಂಡಳಿಗಳಿಗೆ ಈಗಾಗಲೇ ಈ ಭ್ರಷ್ಟ ಸರ್ಕಾರ ಯಾವುದೆಲ್ಲ ಭ್ರಷ್ಟ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಈಗಾಗಲೇ ಎಸ್ಟಿ ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಸುಮಾರು 187 ಕೋಟಿ ಬೇರೆ ಹೊರ ರಾಜ್ಯಗಳಲ್ಲಿ ಎಲೆಕ್ಷನ್ ಮಾಡ್ಲಿಕ್ಕೆ ಆ ಹಣವನ್ನ ದುರುಪಯೋಗ ಪಡಿಸಿಕೊಳ್ಳೋದ್ರ ಮುಖಾಂತರ, ಅದೇ ರೀತಿಯಾಗಿ ನೇರವಾಗಿ ಸಿದ್ದರಾಮಯ್ಯನವರೇ ಮೂಡ ಹಗರಣದಲ್ಲಿ ನೇರವಾಗಿ 14 ಸೈಟ್ಗಳನ್ನು ಪಡೆಯೋದ್ರ ಮುಖಾಂತರ ಅವರು ನೇರವಾಗಿ ಭಾಗಿಯಾಗಿರ್ತಾರೆ. ಇದರ ವಿರುದ್ಧವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ರಾಜ್ಯದಾದ್ಯಂತ ಸುಮಾರು ಪ್ರತಿಭಟನೆಗಳು ಮಾಡೋದ್ರ ಮುಖಾಂತರ, ಮೂಡ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಮೈಸೂರಿನವರೆಗೂ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಈ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಿದ್ರು ಸಹ ಅವರು ಮಾಡಿರ್ತಕ್ಕಂತ ಏನು ಈ ಬೋಗಸ್ ಅನುದಾನಗಳು ಆಗಿರ್ಲಿ, ಇಲ್ಲ ಅಂತ ಹೇಳಿದ್ರೆ ಈ ಗ್ಯಾರಂಟಿಗಳಿಗೆ ಹಣವನ್ನ ಒದಗಿಸೋದ್ರ ಮುಖಾಂತರ ಅವರು ಬೊಕ್ಕಸವನ್ನ ಖಾಲಿ ಮಾಡಿಕೊಂಡು ಈಗಾಗಲೇ ಕೂತಿರೋದ್ರಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಒಂದು ನಯಾ ಪೈಸನ್ನು ಕೊಡ್ತಾ ಇಲ್ಲ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ ಮಾಡ್ತಾ ಇದೆ, ನೀವು ಈಗಾಗಲೇ ಕೊಟ್ಟಿರ್ತಕ್ಕಂಥ ಏನು ಬೋಗಸ್ ಗ್ಯಾರಂಟಿಗಳಿದಾವೆ ಅದನ್ನ ಕೂಡಲೇ ನಿಲ್ಲಿಸಿ, ಗ್ಯಾರಂಟಿಗಳನ್ನ ಕೂಡಲೇ ನಿಲ್ಲಿಸೋದ್ರ ಮುಖಾಂತರ ಆ ಹಣವನ್ನ ಸಾಮಾನ್ಯರಿಗೆ, ನಿಗಮ ಮಂಡಳಿಗಳಿಗೆ ಹಾಗೂ ಅಭಿವೃದ್ಧಿ ಕಾರ್ಯಗಳಿಗೆ ಬಳಸೋದ್ರ ಮುಖಾಂತರ ಕರ್ನಾಟಕವನ್ನ ಒಂದು ಉನ್ನತೀಕರಣಕ್ಕೆ ತೆಗೆದುಕೊಳ್ತಾ ಹೋಗತಕ್ಕಂತ ಕೆಲಸವನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮುಖಾಂತರ ನಾವು ಭಾರತೀಯ ಜನತಾ ಪಾರ್ಟಿ ಆಗ್ರಹವನ್ನ ಮಾಡ್ತಾ ಇದೀವಿ.
ಎಷ್ಟೊತ್ತು ನಮ್ಮ ನಾಯಕರುಗಳು ಏನಕ್ಕಾಗಿ ಪ್ರತಿಭಟನೆಯನ್ನ ಮಾಡಿದ್ದೇವೆ ಅನ್ನುವಂತಹದ್ದನ್ನು ವಿಚಾರವನ್ನ ಎಲ್ಲ ಗಮನಕ್ಕೆ ತಂದಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ನಂತರ ಮತ್ತೆ ಅವರು ಬಜೆಟ್ ಮಾಡಿದ ನಂತರ ಬಜೆಟ್ ಅಲ್ಲಿ ಹೇಳ್ಕೊಂಡಿದ್ರು, ಹಿಂದುಳಿದ ವರ್ಗಗಳಿಗೆ ಇಷ್ಟು ಕೋಟಿ ಹಣವನ್ನ ಮೀಸಲಿಟ್ಟಿದ್ದೇವೆ, ಅರಿವು ಯೋಜನೆಗೆ ಇಷ್ಟು, ಗಂಗಾ ಕಲ್ಯಾಣ ಯೋಜನೆಗೆ ಇಷ್ಟು ಅಂತೆಲ್ಲ ಸುಮ್ಮನೆ ಡೋಂಗಿ ಪ್ರಚಾರಕ್ಕಾಗಿ ಅವ್ರ ಯೋಜನೆಗಳನ್ನ ಘೋಷಣೆಯನ್ನ ಮಾಡಿ ಅದಕ್ಕೆ ಅನುದಾನವನ್ನ ಕೊಟ್ಟಿದ್ದೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದುವರೆ ತನಕ ನೋಡ್ತಾ ಇದ್ರೆ ಈ 1.5-2 ವರ್ಷದಲ್ಲಿ ಆ ನಿಗಮಗಳಿಗೆ ಬರಬೇಕಾಗಿರುವಂತಹ ಯಾವುದೇ ಅನುದಾನ ಅವರ ಬಜೆಟ್ ಅಲ್ಲಿ ಏನು ಪ್ರಸ್ತಾಪ ಮಾಡಿದ್ರು ಕೊಟ್ಟಿದ್ದೀವಿ ಅಂತ ಹೇಳಿದರೆ ಅದು ವಾಸ್ತವವಾಗಿ ಅಲ್ಲವೇ ಅಲ್ಲ, ಕೊಡ್ತಾನೂ ಇಲ್ಲ. ಬರೀ ಪೇಪರ್ ಅಲ್ಲಿ ಅವರು ಬಜೆಟ್ ನ ಮಂಡನೆ ಮಾಡೋದಕ್ಕೆ ಜನರಿಗೆ ಮತ್ತು ಆ ಹಿಂದುಳಿದ ವರ್ಗಗಳ ಕಣ್ಣೊರೆಸೋದಕ್ಕೋಸ್ಕರ ಮಾಡಿರುವಂತಹದ್ದು. ಆದ್ರೆ ವಾಸ್ತವದಲ್ಲಿ ಏನಿದೆ ಅಂದ್ರೆ ಯಾವುದೇ ಮಂಡಳಿಗಳಿಗೆ ಒಂದು ಕಡೆ ಹಿಂದುಳಿದ ವರ್ಗಗಳ ಮತ್ತೆ ತೀರಾ ಹಿಂದುಳಿದ ವರ್ಗಗಳು ಏನಿದೆ ಅವಕ್ಕೆ ಮತ್ತು ರಾಜ್ಯದಲ್ಲಿ ಯಾವ ಯಾವ ಬೇರೆ ಬೇರೆ ಮಂಡಳಿಗಳಿದೆ ಸಮಾಜಗಳಿಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆಲ್ಲ ಅನುದಾನ ಸಂಪೂರ್ಣವಾಗಿ ಸ್ಥಗಿತ ಮಾಡಿದ್ದಾರೆ. ಆದ್ರಿಂದಾಗಿ ಆ ಸಮಾಜಕ್ಕೆ ಕೊಡಬೇಕಾಗಿರುವಂತಹ ಪ್ರಾತಿನಿಧ್ಯವಾಗಿರ್ಬೋದು, ಅವ್ರಿಗೇನು ಸಹಾಯವನ್ನ ಮಾಡಬೇಕಾಗಿತ್ತು, ಅವ್ರಿಗೇನೆಲ್ಲ ಅನುಕೂಲಗಳು ಅವರಿಗೆ ಆಗಬೇಕಾಗಿತ್ತು, ಆ ಅನುಕೂಲಗಳು ಆಗದೇ ಇರೋ ಹಾಗೆ ಮಾಡಿದ್ದಾರೆ ಈ ಕಾಂಗ್ರೆಸ್ ಸರ್ಕಾರ. ಕೇವಲ ಹಿಂದುಳಿದ ವರ್ಗಗಳ ಹೆಸರನ್ನ ಹೇಳ್ಕೊಂಡು ಅಹಿಂದ ಹೆಸರನ್ನ ಹೇಳ್ಕೊಂಡು ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಾಗಿತ್ತು. ಫ್ರೀ ಬೀಸ್ ಏನು ಎಲ್ಲರಿಗೂ ಪುಕ್ಸಟ್ಟೆ ಕೊಡ್ತೀವಿ ಅನ್ನೋದನ್ನ ಹೇಳಿ ಜನಕ್ಕೂ ಈ ಕಡೆ ಟೋಪಿ ಹಾಕಿ, ಈ ಕಡೆ ಹಿಂದುಳಿದ ಸಮಾಜಕ್ಕೂ ಟೋಪಿ ಹಾಕಿ, ಒಟ್ಟಿನಲ್ಲಿ ಕೇವಲ ಅವರ ಅಧಿಕಾರವನ್ನ ಮಜಾ ಮಾಡೋದಕ್ಕೋಸ್ಕರ ಮಜಾ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಆಗಿದೆ. ಅಷ್ಟು ಬಿಟ್ರೆ ಇವರಿಗೆ ಯಾವುದೇ ಜನರ ಮತ್ತು ರಾಜ್ಯದ ಅಭಿವೃದ್ಧಿಯನ್ನ ಮಾಡಬೇಕು ಅನ್ನುವಂಥದ್ದು ಯಾವುದೇ ಯೋಜನೆ ಇವರ ಮನಸ್ಸಿನಲ್ಲಿ ಇಲ್ಲ. ಆ ಹಿನ್ನೆಲೆಯಲ್ಲಿ ನಾವಿವತ್ತು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಸಾಧ್ಯವಾಗುತ್ತೋ ಇಲ್ಲವೋ ಅನ್ನೋದನ್ನ ಕಾಂಗ್ರೆಸ್ ಸರ್ಕಾರ ಸ್ಪಷ್ಟಪಡಿಸಬೇಕಾಗಿದೆ, ನಮ್ಗೆ ಅನುದಾನ ಕೊಡಕ್ಕಾಗುತ್ತೆ ಇಲ್ಲ ಅಂತ. ಇಲ್ಲ ಅಂದ್ರೆ ಅಧಿಕಾರವನ್ನ ಬಿಟ್ಟು ತೊಲಗಿ, ಯಾರಿಗೆ ಸಾಧ್ಯವಾಗುತ್ತೆ ಅವರು ಈ ರಾಜ್ಯವನ್ನ ಆಡಳಿತ ಮಾಡ್ತಾರೆ, ರಾಜೀನಾಮೆಯನ್ನು ಕೊಡಿ, ನಿಮ್ಮ ಕಾಂಗ್ರೆಸ್ ಸರ್ಕಾರವೇ ಅವಶ್ಯಕತೆ ಇಲ್ಲ ರಾಜ್ಯಕ್ಕೆ ಅಂತ ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತಾರೆ.
OBC ಜಿಲ್ಲಾ ಮಟ್ಟದಲ್ಲಿ ಏನೋ ಇವತ್ತು ಪ್ರತಿಭಟನೆ ಮಾಡ್ತಾ ಇದೆ. ಮೊನ್ನೆ ತಾನೇ ನಾವು ಪ್ರೆಸ್ ಮೀಟ್ ಅಲ್ಲಿ ಹೇಳಿದಾಗೆ ಏನು ಕಾಂಗ್ರೆಸ್ ಸರ್ಕಾರ ಇವತ್ತು OBCಗಳಿಗೆ ಅಂತ ಹೇಳ್ಬಿಟ್ಟು 1600 ಕೋಟಿಯನ್ನ ಘೋಷಣೆ ಮಾಡ್ತಾರೆ ಬಜೆಟ್ ಅಲ್ಲಿ. ಆದ್ರೆ ಅವರು ಬಿಡುಗಡೆ ಮಾಡುವಂತ ಹಣ ಕೇವಲ 178, 170 ಕೋಟಿ ಹಣ. ಆ 170 ಕೋಟಿ ಹಣದಲ್ಲಿ 54 ಕೋಟಿ 2 ಲಕ್ಷ ಮಾತ್ರ ಖರ್ಚು ಮಾಡಿದ್ದಾರೆ. ನಾವು ವ್ಯವಸ್ಥಾಪಕ ನಿರ್ದೇಶಕರ ಹತ್ರ ಬಳಿ ಕೇಳಿದಾಗ ಲೆಕ್ಕ ಅವ್ರು ಇಷ್ಟನ್ನು ಮಾತ್ರ ಕೊಟ್ಟಿದ್ದಾರೆ. ಹಾಗಾದ್ರೆ ನೀವು OBC ಜನಾಂಗದ ಮತ ಪಡೆಯಲು ಹೇಳಿದಂತ 1600 ಕೋಟಿ ಹಣ ಎಲ್ಲಿ? ನೀವು ಬಿಡುಗಡೆ ಮಾಡಿದ್ದ ಹಣ ಎಲ್ಲಿ? ಖರ್ಚು ಮಾಡಿರೋ ಹಣ ಎಲ್ಲಿ? ಉಳಿಕೆ ಹಣನ ನೀವು ತಾವು ಏನ್ ಮಾಡಿದೀರಾ? ಕೇವಲ ನೀವು ಮತಕ್ಕೋಸ್ಕರ ಸುಳ್ಳು ಹೇಳಿ ಪ್ರಚಾರ ಗಿಟ್ಟಿಸ್ಕೊಳ್ಳೋಕೋಸ್ಕರ ಮಾತ್ರ ಘೋಷಣೆ ಮಾಡಿ ತಾವು ಅಧಿಕಾರಕ್ಕೆ ಬಂದಾಗ ಬಂದು ಈಗ OBCಗಳನ್ನು ಮರ್ತಿದ್ದೀರಾ. ನಿಮ್ಗೆ ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ OBCಗಳ ಶಾಪ ತಟ್ಟುತ್ತೆ. ಈ ಕಾಂಗ್ರೆಸ್ ಸರ್ಕಾರವನ್ನು ಮತ್ತೆ ಇದೇ OBCಗಳೇ ತೊಲಗಿಸ್ತಾರೆ ಅಂತ ಹೇಳ್ತಾ ಈ ಎರಡು ಮಾತನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಡ ತಮ್ಮೆಲ್ಲರಿಗೂ ಒಂದು.
ಹಿಂದುಳಿದ ವರ್ಗಗಳ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಇದು ಅನೇಕ ರೀತಿಯ ತೊಂದರೆಗಳಾಗಿರೋದ್ರಿಂದ ಇದನ್ನ ಸರ್ಕಾರದ ಗಮನಕ್ಕೆ ತಿಳಿಸಬೇಕು. ಸರ್ಕಾರದ ತಿಳಿಸಲಿಕ್ಕೆ ನಾವು ಮನವಿ ಕೊಡ್ತಾ ಇದ್ದೇವೆ.
SC TSP ಜನರಿಗೆ, ಬಡವರಿಗೆ ಬೇಕಾದ ಸರ್ಕಾರ ಬಂದಾಗಲಿಂದ ಫಾರ್ವರ್ಡ್ ಆಗಿಲ್ಲ.